ಸರ್ವ ಬಂಧು ಬಾಂಧವರಿಗೂ ಆತ್ಮೀಯ ಮಿತ್ರರಿಗೂ ನಮಸ್ಕಾರಗಳು. ನುಡಿಮುತ್ತು: ಮನುಷ್ಯನಿಗೆ ತಾನು ಬದುಕಿದ ಮೇಲಲ್ಲವೇ ವೇದಾಂತದ ಪಾಠ. ಬದುಕುವುದಕ್ಕೇನೇ ಮೊದಲು ವೇದಾಂತವನ್ನು ಹೇಳಿ ಫಲವಿಲ್ಲ. ಆತ್ಮೀಯರೇ, ಇಂಥ ಒಂದು ನುಡಿಮುತ್ತುಗಳು ದಿನ ಒಂದು ಬಾರಿಯಾದರೂ ಕೇಳಲೇಬೇಕು. ಕೇಳಿದಾಗ ಮನುಷ್ಯಗೆ ಶಾಂತಿ, ಸಮಾಧಾನ, ಬದುಕಿಗೆ ಒಂದು ಹೊಸ ಮಾರ್ಗ ಸಿಗುತ್ತೆ. ಅನೇಕ ವೇದಾಂತಿಗಳ, ಸಾಹಿತಿಗಳ, ಮಹಾಪುರುಷರ ನುಡಿಮುತ್ತುಗಳು ದಿನಾಲೂ ಕೇಳಿದ್ರೆ ಜ್ಞಾನದ ಒಂದು ಮಾರ್ಗ, ಜ್ಞಾನದ ವೃದ್ಧಿಯಾಗುತ್ತೆ. ಅದಕ್ಕಾಗಿ ನಮ್ಮ ಚಾನಲ್ನಲ್ಲಿ ನಾವು ದಿನ ಒಂದು ನುಡಿಮುತ್ತುಗಳನ್ನು ಪ್ರಸಾರ ಮಾಡ್ತಾಯಿದ್ವಿ. ಅದಕ್ಕಾಗಿ ತಾವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿರ್ತಕ್ಕಂಥ ನುಡಿಮುತ್ತುಗಳು ವಿಷಯಕ್ಕೆ, ಅನೇಕ ವಿಷಯಕ್ಕೆ ಸಂಬಂಧಿಸಿದಂತಹ ಜ್ಞಾನದ ಒಂದು ಭಂಡಾರವನ್ನು ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡಲಾಗುತ್ತೆ. ಅದಕ್ಕಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ಆಲ್ ನೋಟಿಫಿಕೇಷನನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ಇದರಿಂದ ತಾವು ನಾವು ಮಾಡಿರ್ತಕ್ಕಂತಹ ಮತ್ತು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡ್ತಕ್ಕಂಥ ಅನೇಕ ವಿಷಯಗಳ ವಿಡಿಯೋಗಳು ತಮಗೆ ನೋಡಲು ಸಹಾಯ ಆಗುತ್ತೆ ಅಂತಕ್ಕಂಥದ್ದು ಹೇಳ್ತಾ, ಈ ಒಂದು ನುಡಿಮುತ್ತನ್ನು ಆಲಿಸಿದ್ದಕ್ಕಾಗಿ ಮತ್ತು ವೀಕ್ಷಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ, ಮತ್ತೆ ಭೇಟಿಯಾಗೋಣ ಮುಂದಿನ ವಿಷಯದೊಂದಿಗೆ. ಅಲ್ಲಿವರೆಗೆ ಧನ್ಯವಾದಗಳು. ಜೈ ಹಿಂದ್. ನಮಸ್ಕಾರ.